ಕನ್ನಡದ ಕವಿರತ್ನತ್ರಯರಲ್ಲಿ ಒಬ್ಬನಾದ ಪೊನ್ನನ ಕಾಲಘಟ್ಟವನ್ನು ಸರಿಸುಮಾರು ಕ್ರಿಸ್ತಶಕ 950 ಎನ್ನಲಾಗುತ್ತದೆ. ಈತನು ಕ್ರಿಸ್ತಶಕ 939ರಿಂದ 968ರವರೆಗೆ ಆಳ್ವಿಕೆ ಮಾಡಿದ ರಾಷ್ಟ್ರಕೂಟರ ಅರಸ ಮೂರನೇ ಕೃಷ್ಣನ ಆಸ್ಥಾನ ಕವಿಯಾಗಿದ್ದನು. ಕನ್ನಡ ಮತ್ತು ಸಂಸ್ಕೃತದಲ್ಲಿ ಅಪಾರ ಪಾಂಡಿತ್ಯ ಹೊಂದಿದ್ದರಿಂದ ಈತನಿಗೆ ಉಭಯಕವಿ ಚಕ್ರವರ್ತಿ ಎನ್ನಲಾಗುತ್ತದೆ. ವಿದ್ವಾಂಸರಾದ ನೀಲಕಂಠಶಾಸ್ತ್ರಿ ಮತ್ತು ಇ.ಪಿ. ರೈಸ್ರವರ ಪ್ರಕಾರ ಪೊನ್ನನು ಆಂಧ್ರ ಪ್ರದೇಶದ ಕಮ್ಮನಾಡು ಪುಂಗನೂರಿನ ವೆಂಗಿ ಮಂಡಲಕ್ಕೆ ಸೇರಿದವನಾಗಿದ್ದಾನೆ ಎನ್ನಲಾಗುತ್ತದೆ. ಇಂದ್ರ ನಂದಿಮುನಿ ತನ್ನ ವಿದ್ಯಾಗುರು ಎಂದು, ಜಿನಚಂದ್ರ ಮುನೀಂದ್ರ ತನ್ನ ಧಾರ್ಮಿಕ ಗುರು ಎಂದು ಪೊನ್ನನು ತನ್ನ ಶಾಂತಿಪುರಾಣದಲ್ಲಿ ಹೇಳಿಕೊಂಡಿದ್ದಾನೆ. ಈತನು ತನ್ನನ್ನು ಕುರುಳ್ಗಳ ಸವಣ ಎಂದು ಕರೆದುಕೊಂಡಿರುವುದರಿಂದ ಕವಿಯ ನಿರ್ಲಿಪ್ತ ಮನೋಭಾವ ವ್ಯಕ್ತವಾಗುತ್ತದೆ. ಈತನು ಬರೆದಿದ್ದಾನೆ ಎನ್ನಲಾಗುವ ಕೃತಿಗಳೆಂದರೆ ಶಾಂತಿಪುರಾಣ, ಭುವನೈಕ್ಯ ರಾಮಾಭ್ಯುದಯ, ಜಿನಾಕ್ಷರಮಾಲೆ, ಗತಪ್ರತ್ಯಾಗತ, ಅಲಂಕಾರ, ಆದಿಪುರಾಣಮು, ವಿರಾಟಮು. ಇವುಗಳಲ್ಲಿ ಶಾಂತಿಪುರಾಣ ಮತ್ತು ಜಿನಾಕ್ಷರಮಾಲೆ ಲಭ್ಯವಿದ್ದು ಉಳಿದವುಗಳು ಕಾಲಗರ್ಭದಲ್ಲಿ ಅಡಗಿ ಹೋಗಿವೆ. ಗತಪ್ರತ್ಯಾಗತ ಎಂಬ ಸಂಸ್ಕೃತ ಕೃತಿಯನ್ನು ರಚಿಸಿದ್ದರಿಂದ ತನಗೆ ಉಭಯಕವಿ ಎಂಬ ಬಿರುದು ಬಂದಿತ್ತೆಂದು ತನ್ನ ಶಾಂತಿಪುರಾಣದಲ್ಲಿ ಪೊನ್ನನು ಹೇಳಿಕೊಂಡಿದ್ದಾನೆ. ಭುವನೈಕ್ಯ ರಾಮಾಭ್ಯುದಯವನ್ನು ಕುರಿತು ಕವಿ ತನ್ನ ಶಾಂತಿಪುರಾಣದಲ್ಲಿ ಹೇಳಿಕೊಂಡಿದ್ದಾನೆ. ಈ ಕೃತಿಯ ಕಥಾವಸ್ತು ರಾಮಕಥೆಯಾಗಿದೆ. ಇದನ್ನು ವೈದಿಕ ಸಂಪ್ರದಾಯದ ರಾಮಾಯಣವೆಂದು ಕರೆಯಲಾಗುತ್ತದೆ. ಇದರಲ್ಲಿ ಕಥಾನಾಯಕ ರಾಮನೊಡನೆ ತನ್ನ ಆಶ್ರಯದಾತ ಮೂರನೇ ಕೃಷ್ಣನನ್ನು ಹೋಲಿಸಿ ಹೇಳಿದ್ದಾನೆ. ತೆಕ್ಕೋಳ ಎಂಬ ಯುದ್ಧದಲ್ಲಿ ಚೋಳ ಅರಸ ರಾಜಾದಿತ್ಯನ ಮೇಲೆ ರಾಷ್ಟ್ರಕೂಟ ಅರಸ ಮೂರನೇ ಕೃಷ್ಣನು ಜಯಿಸಿದ ಸ್ಮಾರಕವಾಗಿ ಈ ಕೃತಿಯು ಜನ್ಮ ತಾಳಿದೆ. ಶಾಂತಿಪುರಾಣ ಜೈನರ 16ನೇ ತೀರ್ಥಂಕರ ಶಾಂತಿನಾಥನನ್ನು ಕುರಿತು ರಚಿತವಾದ ಕೃತಿಯಾಗಿದೆ. ಧಾರ್ಮಿಕ ವಿಷಯಗಳ ನಿರೂಪಣೆಯಲ್ಲಿ ಸರಳತೆಯನ್ನು ಅಳವಡಿಸಿಕೊಂಡ ಈ ಕೃತಿ ಸಾಮಾನ್ಯರ ಕೈಗೆ ನಿಲುಕುವಂತಿದೆ. ಇನ್ನು ಜಿನಾಕ್ಷರಮಾಲೆ 39 ಕಂದ ಪದ್ಯಗಳನ್ನು ಒಳಗೊಂಡ ಈ ಕೃತಿ ಒಂದು ಪುಟ್ಟ ಕೃತಿಯಾಗಿದೆ. ಕುರುಳ್ಗಳ ಸವಣ ಎಂಬ ನಾಮಾಂಕಿತದಲ್ಲಿಯೇ ಹೆಣೆಯಲಾದ ಈ ಕೃತಿಯಲ್ಲಿ ಕವಿಯ ಹೆಸರು ಎಲ್ಲೂ ಪ್ರಸ್ತಾಪವಾಗಿಲ್ಲ. ಕನ್ನಡದ ಕವಿ ಪರಿಚಯವನ್ನು ಮಾಡಿಕೊಡುವ ಈ ಪುಟ್ಟ ಪ್ರಯತ್ನಕ್ಕೆ ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ಈ ಯೂಟ್ಯೂಬ್ ಚಾನಲ್ ಅಪರಿಚಿತ ಮೌನಿಯನ್ನು ತಪ್ಪದೇ ಫಾಲೋ ಮಾಡಿ. ವಿಡಿಯೋ ಇಷ್ಟವಾದರೆ ಕನ್ನಡಿಗರಿಗೆ ತಪ್ಪದೇ ಶೇರ್ ಮಾಡಿ. ಇಂತಿ ನಿಮ್ಮವ ಅಪರಿಚಿತ ಮೌನಿ.